ಬಳಿ ಯಾರ ಮನ್ಯಾಗ ಇರೋಂಗಿಲ್ಲ ಹೇಳ್ರಿ, ಎಲ್ಲರ ಮನೆಯೊಳಗೂ ಬಳಿ ಇರ್ತೈತಿ. ಆದ್ರೆ ಅವ್ನ ಹಾಕಾಕ ಇಡಾಕ ಜಾಗ ಇರೋದಿಲ್ಲ. ಹಂಗಂತೇಳಿ ನಾವು ಈ ಥರ ಡಬ್ಬಿ ಒಳಗೆ ತುಂಬಿಟ್ಬಿಡ್ತೇವಿ. ಅದು ಎಲ್ಲರೂ ಹೋಗೋಬೇಕಾರೆ ನಮ್ಗೆ ಕೈಗೆ ಜಲ್ದಿ ಬಳಿನ ಸಿಗೋದಿಲ್ಲ, ಹುಡುಕೊಂಡು ಒಳಗೆ ಟೈಮ್ ಆಗಿಬಿಡ್ತೈತಿ. ಹಂಗಂತೇಳಿ ನನಗೆ ಒಂದು ಟಿಪ್ಸ್ ಹೇಳ್ಕೊಡ್ತೇನೆ ನಿಮ್ಗೆ, ಭಾಳ ಯೂಸ್ಫುಲ್ ಐತೆ ನೋಡ್ರಿ. ಮತ್ತು ನಿಮ್ಮ ಟೈಮು ವೇಸ್ಟ್ ಆಗೋದಿಲ್ಲ. ಫಟಾಫಟ್ ಅಂತ ಎಲ್ಲರೂ ಹೋಗ್ಬೇಕಾರೆ ಕೈಗೆ ಈಸಿಯಾಗಿ ಬಳಿ ಸಿಕ್ಬಿಡ್ತೈತಿ. ಈಗ ನೋಡ್ಕೊಂಬರೋಣ ನೋಡು ಬರ್ರಿ. ನಾನು ಈ ಡಬ್ಬಿ ಒಳಗೆ ಈ ಥರ ಬಳಿ ತುಂಬಿಟ್ಬಿಟ್ಟಿದ್ದೆ ನೋಡ್ರಿ. ಏನು ಮಾಡೋದು ಅಂಥೇಳಿ ಹೋಗು ಹೋಗಿ ಎಲ್ಲರೂ ಹೊಂಟು ಬಂದ್ರೆ ಸಾಕು, ಈ ಬಳಿ ಎಲ್ಲ ತೆಗೆದು ತಳಗೆ ಹಾಕೋದು, ಹುಡುಕೊಂಡು ಕುಂತ್ಬಿಡೋದು, ಇದ್ರಾಗ ಟೈಮ್ ಆಗಿಬಿಡ್ತೈತಿ. ನಾನೊಂದು ಸ್ಟಿಕ್ ತೊಗೊಂಡೆ ನೋಡ್ರಿ. ಈ ಸ್ಟಿಕ್ ಯಾವುದಂದ್ರೆ ಕರ್ಟನ್ ಅದು ಹಾಕಿರ್ತೇವಲ್ಲ, ಅದ್ರಾಗ ಕಟ್ ಮಾಡಿ ಉಳ್ದಿರ್ತೈತಲ್ಲ ಅದು ಸ್ಟಿಕ್. ಇದು ಪೈಪ್ ಇದ್ದಂಗೆ ರೀ, ಸ್ಟೀಲಿನ ಪೈಪ್ ಐತಿ. ನೀವು ಬೇಕಂದ್ರೆ ಕೋಲ್ ತೊಗೋಬೋದು, ನಿಮ್ಮ ಮನೆಯೊಳಗೆ ಇಂಥವು ಏನರ ಇದ್ರೆ ತೊಗೋಬೋದು. ನಾನೀಗ ನೋಡ್ರಿ ಬಳಿ ಜೋಡಿಸಿ ಹಾಕಾತೇನೆ. ಅದಕ್ಕೆ ಮ್ಯಾಚಿಂಗ್ ಬಳಿ, ಮ್ಯಾಚಿಂಗ್ ಮ್ಯಾಚಿಂಗ್ ಬಳಿ ಇರ್ತಾವೆ. ಈ ಡಬ್ಬಿ ಒಳಗೆ ಈ ಥರ ತೊಗೊಳೋ ಮಟ್ಟ ಅಂದ್ರೆ ಹಾಳಾಗ್ಬಿಡ್ತಾವೆ. ಕೆಳಗೆ ಹಾಕೋದು ಮ್ಯಾಲೆ ಹಾಕೋದು ಈ ಥರ ಈ ಹುಡ್ಕಾಡತ್ರ ಹಾಳಾಗ್ಬಿಡ್ತಾವೆ. ಅದ್ರ ಮ್ಯಾಗ ಸ್ಟೋನ್ ಇದು ಇದು ಹಾಳಾಗ್ಬಿಡ್ತೈತೆ ರೀ. ಹಾಗಾಗಿ ನಾನೀಗ ಈ ಪೈಪ್ ಒಳಗೆ ಹಾಕಾತೇನೆ ನೋಡ್ರಿ. ಇವು ಎಲ್ಲ ಜೋಡಿಸಿ ಒಂದೊಂದು ಕಲರ್ನ ಒಂದೊಂದು ಕಡೆ ಹಾಕಾತೇನೆ. ಈಗ ಇಷ್ಟು ಬಳಿ ಹಾಕಿದೆ ನೋಡ್ರಿ. ವೇಸ್ಟ್ ಬಳಿ ಇದ್ದಿದ್ದನ್ನ ಈ ಡಬ್ಬಿ ಒಳಗೆ ಹಾಕಿಟ್ಟೇನಿ. ನಮ್ಗೆ ಯಾವ್ದು ಬೇಕಲ್ಲ ಈಗ ಅದಷ್ಟನ ಇದು ಪೈಪ್ ಒಳಗೆ ಹಾಕೇನಿ ನಾನೀಗ. ಈಗ ಇದನ್ನು ಏನು ಮಾಡ್ತೀವಿ ಹೇಳ್ರಿ, ನಾನು ಒಂದು ತೋರಿಸ್ತೇನೆ ನೋಡ್ರಿ. ಇದು 5 ರೂಪಾಯಿಗೆ ಒಂದು ಸಿಗ್ತೈತೆ ನಿಮ್ಗೆ ಇದು ಮೇಳಿ. ಇದನ್ನ ತಂದು ನೀವು ಹೋಲ್ ಮಾಡ್ಕೊಂಡು ಹಾಕೋಬೋದು. ಈ ಥರ ಕೊಂಕಿ ಹಂಗೆ ಇರ್ತೈತಲ್ರಿ, ಇದನ್ನು ಈ ಥರ ಆ ಕಡೆ ನಿಮ್ಮದು ಪೈಪ ಮೆಜರ್ಮೆಂಟ್ ನೋಡ್ಕೊಂಡು ಅದನ್ನು ಮೇಳಿ ಹಾಕೋಬೇಕ್ರಿ, ಆ ಕಡೆ ಈ ಕಡೆ ಹುಕ್ ಅದನ್ನು. ಈಗ ನೋಡ್ರಿ ಅದ್ರೊಳಗೆ ಕುಂದ್ರಸ್ತೇನೆ ನಾನು ಇದನ್ನು. ನಿಮ್ಮ ಕಡೆ ಕೋಲ್ ಇದ್ರೂ ಬರ್ತೈತಿ, ಈ ಥರ ಪೈಪ್ ಇದ್ರೂ ಬರ್ತೈತಿ ರೀ. ನೋಡ್ರಿ ಇದು ವೇಸ್ಟ್ ಇತ್ತು ನಮ್ಮ ಮನೆಯೊಳಗೆ ಪೈಪ್, ಹಾಗಾಗಿ ನಾನು ಇದನ್ನು ತೊಗೊಂಡೇನಿ. ನಿಮ್ಮ ಮನೆಯೊಳಗೆ ಈ ಥರ ಉದ್ದಂದು ಒಂದು ಕೋಲಿದ್ರೆ ತೊಗೊಂಡು ಹಾಕೋಬೋದು. 2 ಹುಕ್ ಹಾಕೇನಲ್ರಿ ನಾನು, ಅದು 5 ರೂಪಾಯಿಗೆ ಒಂದು ಅಂಗಡಿ ಒಳಗೆ ಸಿಗ್ತೈತಿ, ಅದನ್ನು ಹಾಕೋಬೋದು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾವ್ರಿ ಬಳಿ. ಆಮ್ಯಾಗ ಇದು ಕ್ಯಾಲೆಂಡರ್ ರೀ. ಬಾಡಿಗೆ ಮನೆಯೊಳಗೆ ಮೆಳಿ ಹೊಡ್ಯಾಕ ಬಿಡೋದಿಲ್ಲ ರೀ. ಹಾಗಾಗಿ ನಾವು ಎಲ್ಲಿ ಹಾಕೋದಂತ ಗೊತ್ತಿರ್ಲಾರ್ದ ಹಂಗೆ ಇಟ್ಟು ಬಿಟ್ಟಿರ್ತೇವೆ. ಇದು ಅರ್ಬಿ ಒಣ ಹಾಕೋದ ಕ್ಲಿಪ್ ನೋಡ್ರಿ, ಇದನ್ನು ನಾ ತೊಗೊಂಡಿದ್ದೆ. ಅರ್ಬಿ ಇದು ಒಗದ ಮ್ಯಾಗ ಒಣಾಕ್ತಿರ್ತೇವಲ್ಲ ಆ ಕ್ಲಿಪ್, ಆ ಕ್ಲಿಪ್ಪಿಗೆ ಅದನ್ನು ಕ್ಯಾಲೆಂಡರ್ ಹಾಕಿ ಈ ಥರ ಕಿಟಕಿಗೆ ಎಲ್ಲರ ಹಾಕೋಬೋದು ನೀವು. ಕಿಟಕಿಗೆ ಆತ ಯಾವ್ದಾರ ಒಂದು ಈ ವಯರ್ ಇರ್ತೈತಲ್ಲ, TV wire, ಇಲ್ಲಾಂದ್ರೆ ಎದರ್ದಾರ ಡಿಸ್ಕಿನ ವಯರ ಅದು ಇರ್ತೈತಲ್ಲ, ಅದಕ್ಕೆ ಹಿಂಗೆ ಹಾಕೋಬೋದು. ಇಲ್ಲಾಂದ್ರೆ ಈ ಥರ ಸೆಲ್ಫಿಗಾದರೂ ಹಾಕೋಬೋದು. ಉಳ್ಳಾಗಡ್ಡಿ, ನಾವು ಉಳ್ಳಾಗಡ್ಡಿ ಹೆಚ್ಚಿರ್ತಿರ್ತೇವೆ, ಉದ್ದಕ್ಕೆ ಹೆಚ್ಚ್ತಿರ್ಬೇಕಾಗ್ತೈತೆ ರೀ. ಆವಾಗ ನಮಗೆ ದಪ್ಪಗೆ ಬಂದ್ಬಿಡ್ತೈತೆ, ತೆಳ್ಳಗೆ ಭಾಳ ತೆಳುವಾಗಿ ಹೆಚ್ಚಕ್ಕೆ ಆಗೋದಿಲ್ಲ ನಮಗೆ ಬಡ ಬಡ. ಈಗ ಕೋಸಂಬರಿ ಅದು ಮಾಡ್ತಿರ್ತೇವಲ್ಲ, ಅದಕ್ಕೆ ಭಾಳ ತೆಳು ಬೇಕಾಗ್ತೈತೆ ರೀ ಉಳ್ಳಾಗಡ್ಡಿ. ಅವಾಗ ಹೆಚ್ಚಕ್ಕೆ ಆಗೋದಿಲ್ಲ ನಮ್ಗೆ. ಇದು ಎಷ್ಟು ಹೆಚ್ಚಿದ್ರೂ ಈ ಥರ ದಪ್ಪಗೆ ಬಂದೇ ಬಿಡ್ತೈತೆ ನಮಗೆ, ಎಷ್ಟು ತೆಳ್ಳಗೆ ಹೆಚ್ಚಬೇಕಂದ್ರು.
ಹೀರಿಕಾಯಿ ಅದು ಹೆರಿತೇವಲ್ರಿ ಇದ್ರಲ್ಲೇ, ಮತ್ತು ಶುಂಠಿ ಅದು ಹೆರಿದು ಹಾಕ್ತಿರ್ತೇವೆ ಅಡುಗೆ ಮಾಡ್ಬೇಕಾರೆ ಭಾಳ ಜಿನಗಾಗಿ ಬರಲಿ ಅಂತೇಳಿ. ಅದನ್ನು ತೊಗೊಂಡು ನಾನು ಈ ಥರ ಉಳ್ಳಾಗಡ್ಡಿ ಹೆರಿತೇನೆ ನೋಡಿರಿ. ಎಷ್ಟು ತೆಳುವಾಗಿ ಬರ್ತೈತೆ ರೀ ಪೇಪರ್, ಅಷ್ಟು ತೆಳುವಾಗಿ ಬರ್ತೈತಿ ಉಳ್ಳಾಗಡ್ಡಿ ನೋಡಿರಿ. ನೀವು ಬೇಕಂತ ಕಟ್ ಮಾಡಿ ಒಂದು ಸತಿ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಕೋಸಂಬ್ರಿಗೆ ಈ ಥರ ಮಾಡಿ ಹಾಕ್ಬಿಟ್ರೆ ಗೊತ್ತಾಗೋದಿಲ್ಲ ರೀ ಉಳ್ಳಾಗಡ್ಡಿ ಹಾಕೈತೆ ಅಂತ ಹೇಳಿ. ಕೋಸಂಬ್ರಿಗೆ ಇಷ್ಟು ತೆಳುವಾಗಿ ಹಾಕ್ತಿರ್ತೇವೆ ನಾವು. ಮತ್ತು ಎದಕ್ಕೆ ನಿಮ್ಗೆ ತಾಲಿಪಟ್ಟಿ ಮಾಡಾಕಾತ ಮತ್ತು ಪರೋಟ ಮಾಡಾಕಾತ, ದಪ್ಪ ದಪ್ಪಗೆ ಮಾಡಿದ್ರೆ ಪರೋಟ ಅದು ಹೆಚ್ಚಾಕ ಲಟ್ಸಾಕೆ ಬರೋದಿಲ್ಲ. ಈ ಥರ ಮಾಡಿ ಹಾಕೊಂಬಿಟ್ರೆ ಮತ್ತು ಫಟಾಫಟನೂ ಆಕೈತಿ, ಟೈಮನ್ನು ಹಿಡಿಯೋದಿಲ್ಲ ರೀ. ನೋಡಿರಿ ಎಷ್ಟು ಇದು ಕೈಲಿ ಹೆಚ್ಚಿದ್ದು ಎಷ್ಟು ದಪ್ಪ ಐತಿ, ಆ ಹೆರ್ದಿದ್ರಲ್ಲೇ ಹೆಚ್ಚಿದ್ದು ಎಷ್ಟು ತೆಳ್ಳಗೈತಿ, ನೀವೇ ನೋಡ್ಕೊರಿ. ನೀವು ಒಂದು ಸತಿ ಮನೆಯೊಳಗೆ ಟ್ರೈ ಮಾಡಿರಿ, ನಿಮ್ಗೆ ಗೊತ್ತಾಕೈತಿ. ಎಷ್ಟು ಟೈಮು ವೇಸ್ಟ್ ಆಗೋದಿಲ್ಲ ಮತ್ತು ನಿಮ್ಗೆ ಕೈನೂ ನೋವು ಬರೋದಿಲ್ಲ. ಈಗ ಕೇಕ್ ತಳಗ ಇದು ರಟ್ಟು ಕೊಟ್ಟಿರ್ತಾರೆ, ಅದನ್ನು ನಾವು ಹಂಗೆ ವೇಸ್ಟ್ ಮಾಡ್ತಿರ್ತೀವಿ, ಚೆಲ್ಲಿ ಬಿಡ್ತೇವೆ. ಎಷ್ಟು ಎಲ್ಲದಕ್ಕೂ ಪಾರ್ಟಿಗಾತ ಬರ್ತಡೇಗಾತ ಎಲ್ಲದಕ್ಕೂ ಕೇಕ್ ತಂತೇವೆ, ಆದ್ರೆ ಇದನ್ನು ತಳಗಿಂದ ರಟ್ಟು ಚೆಲ್ಲಿ ಬಿಡ್ತೇವೆ. ಅದ್ರ ಬದ್ಲು ಏನು ಮಾಡಿರಿ, ಕಂಪ್ಯೂಟ್ರ್ ಮುಂದೆ ಟಿವಿ ಮುಂದೆ ಈಗ ಕುಂತು ಕೆಲಸ ಮಾಡ್ತಿರ್ತೇವೆ, ಕುಂದಿರ್ತೇವೆ. ಆವಾಗ ಚಾ ಒಯ್ದು ಕೂಳಿ ಇಟ್ವಿ ಅಂದ್ರೆ ತಳಗೆ ಬಿದ್ದು ಬಿಡ್ತೈತಿ, ಅದು ಅಲ್ಲೇ ಕಲಿ ಆಗ್ಬಿಡ್ತೈತಿ. ಈ ಥರ ಕೇಕಿಂದ ರಟ್ಟು ಕೆಳಗಿಟ್ಟು ಅದ್ರ ಮ್ಯಾಗ ಚಾ ಇಟ್ವಿ ಅಂದ್ರೆ ನೋಡಿರಿ, ಚಾ ಬಿದ್ದಿದ್ದ ಸತ್ಯಕ್ಕೆ ಎಷ್ಟು ಲಘುನ ಹೋಗ್ಬಿಡ್ತೈತಿ, ಕಲಿನೂ ಆಗೋದಿಲ್ಲ. ಮತ್ತು ನಾವು ಒಂದು ಅರ್ಬಿ ತೊಗೊಂಡು ಒರೆಸ್ಬಿಟ್ರೆ ಹೋಗ್ಬಿಡ್ತೈತಿ.
ಯಾರಿಗೆಲ್ಲ video ಇಷ್ಟ ಆತ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಇದೇ ಥರ video ನೋಡ್ತೀರಿ, ಎಂಜಾಯ್ ಮಾಡಿರಿ. ಇನ್ನೊಂದು video ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. Thank you watching for.